Hi, hello, welcome back our YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ಒಂದು ಒಳ್ಳೆ ಇನ್ಫಾರ್ಮೇಷನ್ ಅಂತಲೇ ಅಂದ್ಕೊಳ್ಳಿ, ಒಳ್ಳೆ ಟಾಪಿಕ್ ಅಂತ ಕೂಡ ಅಂದ್ಕೊಳ್ಳಿ, ತುಂಬ ಜನಕ್ಕೆ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾಳೆ ನ್ಯೂ ಇಯರ್ ಅಲ್ವಾ, ಅದರಿಂದ ಕೆಲವು ಹ್ಯಾಕರ್ಸ್ಗಳು ವಾಟ್ಸಪ್ ಕೂಡ ಹ್ಯಾಕ್ ಮಾಡ್ತಾ ಇದ್ದಾರೆ, ಅಥವಾ ಯೂಟ್ಯೂಬ್ ಚಾನಲ್ ಕೂಡ ಹ್ಯಾಕ್ ಮಾಡ್ಕೋತಾ ಇದ್ದಾರೆ. ಯೂಟ್ಯೂಬ್ ಚಾನಲ್ಲು ಇದೆಯಲ್ವ ಅವ್ರದ್ದು, ಮೋನೋ ಆಗಿರೋ ಚಾನಲೆಲ್ಲ ಕೂಡ ಹ್ಯಾಕ್ ಮಾಡ್ಕೋತಾ ಇದ್ದಾರೆ. ಯಾವ ರೀತಿ ಅಂದರೆ, ಒಂದು APK link ಕಳಿಸ್ತಾರೆ, ನೆಕ್ಸ್ಟು ಲಿಂಕ್ ಶೇರ್ ಮಾಡ್ತಾರೆ. ಅದು ನಾವು ಕ್ಲಿಕ್ ಕೊಡ್ತಿದ್ದಂಗೆ ನಮ್ಮ ಫೋನಲ್ಲಿರೋ ಡಾಟಾ ಎಲ್ಲ ಲೀಕ್ ಆಗಿಬಿಡುತ್ತೆ. ಅವ್ರ ಫೋನಿಗೆ ಹ್ಯಾಕ್ ಮಾಡ್ಕೊಡ್ತಾ ಇದ್ದಾರೆ. ಆ ರೀತಿ ತುಂಬ ಜನಕ್ಕೆ ಅಲ್ಲೇ ತುಂಬ ಜನಕ್ಕೆ ಅವ್ರವ್ರ ಚಾನಲೆಲ್ಲ ಹ್ಯಾಕ್ ಆಗಿದ್ದಾವೆ. ಆಮೇಲೆ ಇದರಲ್ಲಿ ಏನು ಅಂದರೆ, ನ್ಯೂಸಲ್ಲಿ ಕೂಡ ಬಂದಿತ್ತು, ಪೇಪರಲ್ಲಿ ಕೂಡ ಕೊಟ್ಟಿದ್ದಾರೆ. ಎಲ್ಲಾಗಿದೆ ಅಂದರೆ ಸ್ವಲ್ಪ ಹುಷಾರಾಗಿರಿ. ಅವರು ಯಾವ ರೀತಿ ಬಳಸ್ಕೋತಾರೆ ಅಂದರೆ, ಒಳ್ಳೆ ಟೈಮ್ ನೋಡಿ. ಈಗ ನಾಳೆ ಹಂಗೂ ನ್ಯೂ ಇಯರ್ ಅಲ್ವಾ, ತುಂಬ ಜನ ವಾಟ್ಸಪ್ಪಲ್ಲಿ ಎಲ್ಲ ರೀತಿ ಶೇರ್ ಮಾಡ್ತಾ ಇರ್ತಾರೆ APKಗಳು. ಏನೋ ಕಳಿಸಿದಾರಲ್ವ ನನ್ನ ಫ್ರೆಂಡು ಅಂತ ಕ್ಲಿಕ್ ಕೊಟ್ಟು ಕೂಡ ನೋಡಬೇಡಿ. ಯಾವುದೇ APK link ಏನೇ ಬಂದ್ರೂ ದಯವಿಟ್ಟು ನೀವು ಕ್ಲಿಕ್ ಕೊಟ್ಟು ನೋಡಬೇಡಿ, ನಿಮ್ಮ ಫೋನ್ ಹ್ಯಾಕ್ ಆಗುತ್ತೆ. ದಯವಿಟ್ಟು ಆದಷ್ಟು ಹುಷಾರಾಗಿರಿ. ಆಮೇಲೆ ಯಾರ್ಯಾರು ಗ್ರೂಪ್ ಕ್ರಿಯೇಟ್ ಮಾಡಿದ್ದೀರಾ, ಗ್ರೂಪ್ ಅಡ್ಮಿನ್ನವ್ರು ಕೂಡ ನೀವು ಅವೇನೇ APK link ಏನೇ ಬಂದ್ರೂ ದಯವಿಟ್ಟು ಡಿಲೀಟ್ ಮಾಡಿ. ಸ್ಕ್ಯಾಮ್ ತುಂಬ ನಡೀತಾ ಇದೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ನೋಡಿ, ಬಂದಿತ್ತು happy new year wish message ಜಾಗೃತಿ. ಲಿಂಕ್ ಓಪನ್ ಮಾಡಿದರೆ ಕತೆ ಅಷ್ಟೇ. ಯಾವ ರೀತಿ ಬರುತ್ತೆ ನೋಡಿ. ಹೊಸ ವರ್ಷ ಆಚರಣೆ ನೆಪ ಬಳಸಿಕೊಂಡು ಕ್ರಿಮಿನಲ್ಗಳು, ಸೈಬರ್ ಕ್ರಿಮಿನಲ್ಗಳು ಸಾರ್ವಜನಿಕರ ಮೊಬೈಲ್ಗಳಿಗೆ ಅಪಾಯಕಾರಿ ಲಿಂಕ್, APK file ಕಳುಹಿಸಿ ಸಾರ್ವಜನಿಕರ ಮೊಬೈಲ್ಗಳನ್ನು ಹ್ಯಾಕ್ ಮಾಡುವ ಸಾಧ್ಯತೆ ಇದ್ದು, ಈ ಬಗ್ಗೆ ಎಚ್ಚರಿಕೆ ವಹಿಸುವಂತೆ ಪೊಲೀಸರು ಎಚ್ಚರಿಕೆ ನೀಡಿದ್ದಾರೆ. ಯಾವ ರೀತಿ ಬರ್ಬೋದು ಅಂತ ಹೇಳೋದಾದರೆ, ಶುಭಾಶಯ ಬರ್ಬೋದು, ಹ್ಯಾಪಿ ನ್ಯೂ ಇಯರ್ ಶುಭಾಶಯ. ಸಾರ್ವಜನಿಕರು ತಮ್ಮ ಮೊಬೈಲ್ಗಳಿಗೆ ಈ ರೀತಿಯ ಹೊಸ ವರ್ಷದ ಶುಭಾಶಯ ಕೋರುವ ಯಾವುದೇ ಹಾನಿಕಾರಕ ಲಿಂಕ್ಗಳು, APK ಫೈಲ್ಗಳನ್ನು ವಾಟ್ಸಪ್ ಸೇರಿದಂತೆ ಯಾವ ಸಾಮಾಜಿಕ ಜಾಲತಾಣದಲ್ಲಿ ಸ್ವೀಕರಿಸಿಕೊಂಡಲ್ಲಿ ಅದನ್ನು ತಕ್ಷಣ ಡಿಲೀಟ್ ಮಾಡಲು ಮಂಗಳೂರು ನಗರ ಮಂಗಳೂರು ನಗರ ಪೊಲೀಸರು ತಿಳಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಇಂತಹ ಹಾನಿಕಾರಕ ಲಿಂಕ್ ಮತ್ತು APK ಫೈಲ್ಗಳನ್ನು ಯಾರಿಗೂ ಶೇರ್ ಮಾಡದಿರಿ. ಹಾನಿಕಾರಕ ಲಿಂಕ್ ಮತ್ತು APK file WhatsApp ಗ್ರೂಪ್ಗಳಿಗೆ ನಿಮ್ಮ ಪರಿಚಿತ ವಾಟ್ಸಪ್ನಿಂದ ಪೋಸ್ಟ್ ಮಾಡಿದ್ದಲ್ಲಿ ಆಯಾ ಗ್ರೂಪ್ ಅಡ್ಮಿನ್ಗಳು ಅಂತಹ ಲಿಂಕ್ ಫೈಲ್ ಪರಿಶೀಲನೆ ಮಾಡಿ ಡಿಲೀಟ್ ಮಾಡುವಂತೆ ಕೂಡ ಪೊಲೀಸರು ತಿಳಿಸಿದ್ದಾರೆ. ಅಡ್ಮಿನ್ಗಳು ಹುಷಾರಾಗಿರಿ. ಅದು ಯಾವ ರೀತಿ ಆ ರೀತಿ ಲಿಂಕು APK ಏನೇ ಬಂದರೂ ದಯವಿಟ್ಟು ನಾಳೆ ಕ್ಲಿಕ್ ಮಾಡಬೇಡಿ, ಬೇರೆಯವ್ರಿಗೂ ಸಹ ಶೇರ್ ಮಾಡಬೇಡಿ. ಅಕೌಂಟು ಆಮೇಲೆ ಎಲ್ಲ ಲೀಕ್ ಆಗುತ್ತೆ, ಸ್ವಲ್ಪ ಹುಷಾರಾಗಿರಿ ದಯವಿಟ್ಟು ಎಲ್ಲರೂ. ಏನು ಮಾಡುತ್ತಾರೆ, ಏನಾಗಬಹುದು ಅಂತ ತಿಳ್ಕೊಳೋದಾದರೆ, 2025ನೇ ಹೊಸ ವರ್ಷದ ಸಂದರ್ಭವನ್ನು ಬಳಸಿಕೊಂಡು ಸಾರ್ವಜನಿಕ ಮೊಬೈಲ್ಗಳಿಗೆ ಸೈಬರ್ ಕ್ರಿಮಿನಲ್ಗಳು ಹಾನಿಕಾರಕ ಲಿಂಕ್ ಅಪ್ಲಿಕೇಶನ್ಗಳನ್ನು ಕಳುಹಿಸಿ ಬಳಿಕ ಅವರ ಮೊಬೈಲ್ಗಳನ್ನು ಹ್ಯಾಕ್ ಮಾಡುವ ಸಾಧ್ಯತೆ ಇರುತ್ತದೆ. ನಂತರ ಹ್ಯಾಕ್ ಮಾಡಿದ ಮೊಬೈಲ್ನಿಂದ ಅದರ ವಾಟ್ಸ್ಅಪ್ ಸೇರಿದಂತೆ ಸಾಮಾಜಿಕ ಜಾಲತಾಣಗಳ ಮೂಲಕ ಹಾನಿಕಾರಕ ಲಿಂಕ್ ಮತ್ತು APK ಫೈಲ್ಗಳನ್ನು ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡುವ ಸಾಧ್ಯತೆ ಹೆಚ್ಚಾಗಿರುತ್ತದೆ ಎನ್ನುತ್ತಾರೆ ಪೊಲೀಸರು. ದಯವಿಟ್ಟು ಆದಷ್ಟು ಹುಷಾರಾಗಿರಿ, ಆಯಿತಾ? ನಾನೇನು ಸುಳ್ಳು ಹೇಳ್ತಾ ಇಲ್ಲ. ಯಾಕೆ ಈ ವಿಡಿಯೋ ಮಾಡಿದೆ ಅಂದರೆ ತುಂಬ ವಾಯ್ಸ್ ನೋಟ್ ಬರ್ತಾ ಇತ್ತು. ಅದೇ ರೀತಿ ನಾನು ನೋಡಿದೆ, ನ್ಯೂಸ್ ಕೂಡ ಬಂದಿತ್ತು. ನಾನು ಇದನ್ನು ಹಾಕ್ತೀನಿ, ಆಯಿತಾ? ನೀವು ನಂಬಲಿಲ್ಲ ಅಂದರೆ ಬೇಕಾದ್ರೆ ದಯವಿಟ್ಟು ಎಲ್ಲರೂ ಹುಷಾರಾಗಿರಿ. ನಾನು ಅಲ್ಲಿ ಆ್ಯಡ್ ಮಾಡ್ತೀನಿ ಸ್ಕ್ರೀನ್ ಮೇಲೆ, ನೀವೇ ನೋಡ್ಕೊಳ್ಳಿ, ಆಯಿತಾ? ದಯವಿಟ್ಟು ಆದಷ್ಟು ಹುಷಾರಾಗಿರಿ. ಹ್ಯಾಪಿ ನ್ಯೂ ಇಯರ್ ಬಂತು ಅಂತ ಯಾರೋ ನನ್ನ ಫ್ರೆಂಡು APK ಕಳಿಸಿದ್ರು, ಲಿಂಕ್ ಕಳಿಸಿದ್ರು ಅಂತ ದಯವಿಟ್ಟು ಓಪನ್ ಮಾಡೋಕ್ಕೆ ಹೋಗ್ಬೇಡಿ. ಯಾರೋ ಫೂಲ್ ಮಾಡೋಕ್ಕೆ ಆಗಲಿ ನೀವು. ಆಮೇಲೆ ಹೊಸ ಹೊಸ ನಂಬರ್ಗಳಿಂದ ಫ್ರೆಂಡ್ಸೇ ವಿಶ್ ಮಾಡಿರ್ತಾರೆ ಅಂತ ಕೂಡ ಓಪನ್ ಮಾಡೋಕ್ಕೆ ಹೋಗ್ಬೇಡಿ. ಹ್ಯಾಪಿ ನ್ಯೂ ಇಯರ್ ಅಂತ ಬಂತ ನೋಡಿ, ಸುಮ್ಮನಾಗಿ ಅಷ್ಟೇ. ದಯವಿಟ್ಟು ಅವ್ರು ಎಂಥವರೇ ಆಗಿರಲಿ, ಆಯಿತಾ? ಸುಮ್ಮನೆ ದಯವಿಟ್ಟು ನಿಮ್ಮ ಫ್ಯೂಚರ್ನ ಹಾಳು ಮಾಡ್ಕೋಬೇಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ದಯವಿಟ್ಟು ತಿಳಿಸಿ. ಇಷ್ಟು ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching my video. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. Advance happy new year. Bye.